ಸೊ ಸರ್, ನಮಗೆ ಹಿಂದಿನ ವಿಡಿಯೋದಲ್ಲಿ ಸೋಹಂ ಉಪಾಸನ ಬಗ್ಗೆ ಕ್ಲಾರಿಟಿ ಕೊಟ್ರಿ. ಇವಾಗ ಸೆಕೆಂಡ್ ಸ್ಟೇಜ್, that is ಪ್ರಾಣೋಪಾಸನ. ಈ ಸ್ಟೇಜ್ ಅಲ್ಲಿ ಮೂರ್ ಸಬ್ ಸ್ಟೇಜಸ್ ಇದೆ ಅಲ್ವಾ? ಒಂದು ಇಪ್ಪತ್ನಾಲ್ಕು ಹೆಸರು ತಗೊಂಡು ಇಪ್ಪತ್ನಾಲ್ಕು ಬ್ರೆತ್ ತಗೋತೀವಿ, ಐವತ್ತೊಂದು ಹೆಸರು ತಗೊಂಡು ಐವತ್ತೊಂದು ಬ್ರೆತ್ಸ್, ಆಮೇಲೆ fast breath, that is Vittala Vittala breaths ನ ನಾವು ತಗೋತೀವಿ. ಸೊ ನನ್ನ ಕ್ವೆಶನ್ ಏನಂದ್ರೆ, ಈ ಇಪ್ಪತ್ನಾಲ್ಕು, ಐವತ್ತೊಂದು ಮತ್ತೆ Vittala breaths what we do, ಅದ್ ಏನಕ್ಕೆ, what is the importance, ಅದ್ರ ಸಿಗ್ನಿಫಿಕೆನ್ಸ್ ಏನು ಸರ್?
ನೀತಿ, ಈ ಸಬ್ ಸ್ಟೇಜ್ ಬಗ್ಗೆ ಕೇಳ್ತಾ ಇದ್ದೀರಾ ನೀವು. ಮೂರು ಸ್ಟೇಜ್ಗಳು ಯಾಕಿದೆ ಅಂತ ಕೇಳ್ತಾ ಇದ್ದೀರಾ.
ಹೌದು.
ಇದು ಮುಖ್ಯವಾದ ಪ್ರಾಣಯಜ್ಞದ ಪ್ರಕ್ರಿಯೆ.
ಓಕೆ.
ನಾನು ಹೇಳಿದೆ ಸೋಹಂ ಉಪಾಸನ ಅದೊಂದು ಪ್ರಿಪರೇಟಿವ್ ಸ್ಟೇಜ್, ಅಂದ್ರೆ ಸಿದ್ಧತೆಗೋಸ್ಕರ ಇರುವಂತಹದ್ದು ಮುಖ್ಯವಾದ ಸ್ಟೇಜ್ ಇದು. ಇದರಲ್ಲಿ ಮೂರು ಸಬ್ ಸ್ಟೇಜ್ ಇದೆ.
ಹ್ಮ್
ಯಾಕೆ ಮೂರೇ ಸಬ್ ಸ್ಟೇಜ್ ಇದೆ?
ಹ್ಮ್
ಇದಕ್ಕೆ ತುಂಬಾ ಮುಖ್ಯವಾದ ಕಾರಣ ಇದೆ.
ಓಕೆ.
ಈಗ ನೋಡಿ, ನಾವು ಮನುಷ್ಯರು ಆಗಿರೋದು ಮೂರರಿಂದ. ಒಂದು ನಮ್ಮ ದೇಹ, ಬಾಡಿ ಇದೆ, ಆಮೇಲೆ ಮನಸ್ಸಿದೆ, ಮೈಂಡ್ ಇದೆ.
ಓಕೆ.
ಮತ್ತೆ ಈ ದೇಹ ಮತ್ತೆ ಮನಸ್ಸಿಗೆ ಒಂದು ಎನರ್ಜಿ ಸೋರ್ಸ್ ಇರಬೇಕಲ್ವಾ, ಅದನ್ನೇ ನಾವು ವೈಟಲ್ ಫೋರ್ಸ್ ಅಂತೀವಿ ಅಥವಾ ಪ್ರಾಣ ಅಂತ ಕರಿತೀವಿ.
ಹೌದು. ಓಕೆ.
ಸೊ ಈ ಮೂರು ಸ್ಟೇಜ್ಗಳಲ್ಲಿ ನಮ್ಮೊಳಗಿರೋ ಏನು ಸುಷುಮ್ನ ನಾಡಿ ಇದೆ, ಅದನ್ನೇ ನಾವು ಏನು ಮಹಾಶಕ್ತಿ ಭಗವಂತ ಅಂತ ಕರಿತೀವಿ. ಆ ಭಗವಂತ ನಮ್ಮೊಳಗಡೆ ಈ ಮೂರನ್ನ ಮಾಡದೇ ಇದ್ರೆ ನಮ್ಮ ದೇಹನೂ ನೆಟ್ಟಗಿರಕ್ಕೆ ಸಾಧ್ಯ ಇಲ್ಲ, ಮನಸ್ಸು ನೆಟ್ಟಗಿರಕ್ಕೆ ಸಾಧ್ಯ ಇಲ್ಲ. ಮತ್ತೆ ಈ ದೇಹ ಮನಸ್ಸಿಗೆ ಆ ಶಕ್ತಿ ಕೇಂದ್ರವಾಗಿ ಆ ಎನರ್ಜಿ ಸೋರ್ಸ್ ಇದೆಯಲ್ಲ, ಅದನ್ನ ಸರಿಯಾದ ಮಟ್ಟದಲ್ಲಿ ಹರಿಸದೇ ಇದ್ರೆ ನಮ್ಮ ದೇಹನೂ ಕೆಲಸ ಮಾಡಲ್ಲ, ಮನಸ್ಸು ಕೆಲಸ ಮಾಡಲ್ಲ. ಈ ಮೂರು ಸ್ಟೇಜಲ್ಲಿ ನಾವು ಏನು ಉಪಾಸನೆ ಮಾಡ್ತೀವಿ, ಇಪ್ಪತ್ನಾಲ್ಕು ಹೆಸರು ತಗೊಂಡು, ಐವತ್ತೊಂದು ಹೆಸರು ತಗೊಂಡು, ಮತ್ತೆ ವಿಠಲ ವಿಠಲ ಅನ್ನೋ ಹೆಸರು ತಗೊಂಡು ಉಪಾಸನೆ ಮಾಡ್ತೀವಲ್ಲ, ಅದು ಈ ಮೂರು ಕಾರಣಕ್ಕಾಗಿದೆ.
ಹೌದು.
ಒಂದು, ನಮ್ಮ ದೇಹ ರಚನೆ ಆಗಿರುವಂತಹ ಇಪ್ಪತ್ನಾಲ್ಕು ರಾ ಮೆಟೀರಿಯಲ್ಸು, ಆ ರಾ ಮೆಟೀರಿಯಲ್ಸ್ನ ಪವರ್ ಮಾಡೋದಕ್ಕೆ ಐವತ್ತೊಂದು ಶಕ್ತಿ ಕೇಂದ್ರಗಳಿದೆ ನಮ್ಮ ದೇಹದಲ್ಲಿ.
ಓಕೆ. ಓಕೆ.
ಆ ಐವತ್ತೊಂದು ಎನರ್ಜಿ ಫಾರ್ಮ್ಸನ್ನ ನಾವು ಸೆಕೆಂಡ್ ಸ್ಟೇಜಲ್ಲಿ ತಗೋತೀವಿ. ಅದೇ ಥರ ಮನಸ್ಸಿಗೆ ಶಕ್ತಿ ಕೊಡೋಕ್ಕೆ ಸಟಲ್ ಎನರ್ಜಿ ಅಂತೀವಿ.
ಹ್ಮ್
ಸೊ ಅದನ್ನು ಕೊಡೋದು ಕೂಡ ಸೇಮ್ ಐವತ್ತೊಂದು ಈ ಎನರ್ಜಿ ಫಾರ್ಮ್ಸು.
ಓಕೆ.
ಸೊ ಈ ಮೂರು ನಾವು ಆರೋಗ್ಯವಾಗಿರಬೇಕು ಅಂದರೆ ದೇಹದ ಆರೋಗ್ಯ ಇರಲಿ, ಮನಸ್ಸಿನ ಆರೋಗ್ಯ ಇರಲಿ, ಇದಕ್ಕೆ ಕೆಲಸ ಮಾಡುವಂತಹ ಒಳಗಿನ ಎನರ್ಜಿ ಫಾರ್ಮ್ಸ್ ಇದೆ.
ಹ್ಮ್
ಈ ಸುಷುಮ್ನ ನಾಡಿಯೇ ಇನ್ನೂ ಹೆಚ್ಚಾಗಿ ಬೇರೆ ಬೇರೆ ಇಪ್ಪತ್ನಾಲ್ಕಾಗಿ ಐವತ್ತೊಂದಾಗಿ ಈ ಎಲ್ಲ ಕೆಲಸಗಳನ್ನು ನಮ್ಮಲ್ಲಿ ಮಾಡ್ತಾ ಇದೆ.
ಹ್ಮ್ ಹೌದು.
ನಾವು ಅದಕ್ಕೂ thanks ಹೇಳಬೇಕಲ್ಲ.
ಹೌದು.
ಪ್ರಾಣ ಯಜ್ಞ ಅಂದ್ರೇನೆ ನಮ್ಮೊಳಗಡೆ ಇರೋ ಆ ಸೂಪರ್ ಸೋಲ್ ಅಂತರ್ಯಾಮಿ ಭಗವಂತನಿಗೆ ನಾವು ಕೃತಜ್ಞತೆ ತೋರಿಸೋದು.
ಹೌದು.
ಇಷ್ಟೆಲ್ಲ ಮಾಡ್ತಾ ಇದೆಯಾ, thanks. ಇನ್ನೂ ಬರೀ ಅದು ಕೊಡು ಇದು ಕೊಡು ಅಂತ ಕೇಳ್ತಾನೆ ಇರ್ತೀವಿ ನಾವು. ನನಗೆ ದುಡ್ಡು ಕೊಡು, ಮಕ್ಕಳಿಲ್ದೇ ಇರೋರು ಮಕ್ಕಳು, ಸಮಸ್ಯೆ, ಆರೋಗ್ಯದ ಸಮಸ್ಯೆ ಇರೋ, ಬರೀ ಆರೋಗ್ಯ ಕೇಳಿದ್ರಾಗಲ್ಲ, ಅವನು ಹೇಗೆ ನಮ್ಮೊಳಗಡೆ ಕೆಲಸ ಮಾಡ್ತಿದ್ದಾನೆ, ಇದೆಲ್ಲ ವಿಷಯಗಳು ನಮಗೆ ವೇದಶಾಸ್ತ್ರಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಡೀಟೇಲ್ ಆಗಿ ನಮ್ಮ ಋಷಿ ಮುನಿಗಳು ಹೇಳಿದ್ದಾರೆ.
ಹ್ಮ್
ಪ್ರಾಬ್ಲಮ್ ಏನಂದ್ರೆ ನಮಗೆ ಅವ್ರು ಹೇಳಿರೋದು ಒಂದು ಸಂಸ್ಕೃತ ಭಾಷೆ, ಮತ್ತೆ ಅದು ತುಂಬ ಕಾಂಪ್ಲಿಕೇಟೆಡ್, ಅವರಿಗೆ ಅದೆಲ್ಲ ಕಾಣಿಸಿರುವಂತಹ ಎನರ್ಜಿ ಫಾರ್ಮ್ಸ್.
ಹ್ಮ್ ಹ್ಮ್
ಅವರು ಅದನ್ನ ಅನುಭವಿಸಿ ಅವರ ಅನುಭವನ ಕ್ರಿಪ್ಟಿಕ್ ಲ್ಯಾಂಗ್ವೇಜಲ್ಲಿ ಬರೆದಿದ್ದಾರೆ ಸಂಸ್ಕೃತದಲ್ಲಿ.
ಓಕೆ.
ಅದು ನೋಡಿದ್ರೆ ಏನೋ ಯಾರೋ ಪೂಜೆ ಮಾಡ್ತಾ ಇದ್ದಾರೆ ಅನ್ಕೊಳ್ತೀವಿ, ಯಾರೋ ಸಂಸ್ಕೃತ ಶ್ಲೋಕ ಹೇಳ್ತಾ ಇದ್ರೆ ನಮಗೇನು ಅರ್ಥ ಆಗಲ್ಲ. ಆದರೆ ಈ ಎಲ್ಲ ವೇದಶಾಸ್ತ್ರಗಳಲ್ಲಿ ಈ ಐವತ್ತೊಂದು ಫಾರ್ಮ್ಸ್ಗಳ ಬಗ್ಗೆ ಋಷಿ ಮುನಿಗಳು ಹೇಳಿದ್ದಾರೆ. ಅದನ್ನು ನಾವು ಈ ಪ್ರಾಣಯಜ್ಞದಲ್ಲಿ ಸೇರಿಸಿ ಅದನ್ನು ಹೇಗೆ ನಾವು ಆ ಒಳಗಿರೋ ಭಗವಂತನಿಗೆ thanks ಹೇಳಬೇಕು. ಯಾಕೆಂದರೆ ಬಾಡಿನಲ್ಲಿರೋ ಆ ಇಪ್ಪತ್ನಾಲ್ಕು ಎನರ್ಜಿ, ನಮ್ಮ ದೇಹನ ಕಾಪಾಡ್ತಾ ಇರುವಂತಹ ಇಪ್ಪತ್ನಾಲ್ಕು ಎನರ್ಜಿಗೆ ಹೆಸರು ಹೇಳ್ದಾಗ್ಲೇ ತಾನೇ ಅದೀಗ ಪೋಸ್ಟ್ ಮ್ಯಾನ್ ನಿಮ್ಗೆ ಯಾವುದೋ ಒಂದು ಕಡೆಗೆ ರೀಚ್ ಆಗಬೇಕು ಅಂದರೆ ಸರಿಯಾದ ಅಡ್ರೆಸ್ ಇರಬೇಕು.
ಹೌದು ಹೌದು.
ಅದೇ ಥರ ನಮ್ಮ ದೇಹ ಇಪ್ಪತ್ನಾಲ್ಕು ಮತ್ತು ಐವತ್ತೊಂದು ಆ ಶಕ್ತಿ ಕೇಂದ್ರಗಳು, ಇದನ್ನೆಲ್ಲ ಕೆಲಸ ಮಾಡುವಂತಹ ಆ ಎನರ್ಜಿ ಫಾರ್ಮ್ಸ್ ಇದೆ. ಆ ಎನರ್ಜಿ ಫಾರ್ಮ್ಸ್ ನಾವು ಈ ಮೂರು ಸ್ಟೇಜಲ್ಲಿ ತಗೊಳ್ತೀವಿ.
ಓಕೆ
ಅದಕ್ಕಾಗಿ ಈ ತ್ರೀ ಸಬ್ ಸ್ಟೇಜಸ್ ಇರುವಂಥದ್ದು.
okay that is very nice sir. But then ಇವಾಗ ನನಗೆ ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ, ಈ ಇಪ್ಪತ್ನಾಲ್ಕು ಹೆಸರು ನಾವೇನು ತಗೋತೀವಿ, ಅದು ಏನಕ್ಕೆ ತಗೋತೀವಿ, ಏನಿದೆ ಅಂತ, ಏನು ಮಹತ್ವ ಇದೆ ಅಂತ ನಾವು ಆ ಇಪ್ಪತ್ನಾಲ್ಕು ಹೆಸರನ್ನ ತಗೋತೀವಿ?
ನಾನು ಹೇಳಿದೆ, ಒಂದು ನಮ್ಮ ದೇಹ ಆಗಿರೋದು ಇಪ್ಪತ್ನಾಲ್ಕು ರಾ ಮೆಟೀರಿಯಲ್ಸ್, ಇಪ್ಪತ್ತೈದನೇ ರಾ ಮೆಟೀರಿಯಲ್ಲೇ ಇಲ್ಲ.
ಹೌದು ಹೌದು.
ಇಪ್ಪತ್ನಾಲ್ಕಕ್ಕಿಂತ ಒಂದು ಕಡಿಮೆ ಆದರೆ ನಾವು ಅಂಗವಿಕಲರಾಗ್ಬಿಡ್ತೀವಿ, ಅಂದರೆ ಯಾವುದು ಯಾವುದೋ ಒಂದು ಪಾರ್ಟ್ ಕೆಲಸ ಮಾಡಲ್ಲ ಅಂತ.
<laughs> ಓಕೆ.
ಇದರಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಈ ಇಪ್ಪತ್ನಾಲ್ಕು ಯಾವುದು, ಯಾಕೆ ಇಪ್ಪತ್ತೈದು ಇಲ್ಲ ಅಂತ ಹೇಳ್ತೀನಿ ಅನ್ನೋದು ನಿಮಗೆ ನಾ ಇಪ್ಪತ್ನಾಲ್ಕು ಹೇಳಿದಾಗ ಗೊತ್ತಾಗುತ್ತೆ.
ಹ್ಮ್. ಓಕೆ.
ಇದನ್ನ ಸಿಂಪಲ್ ಆಗಿ ಮಾಡ್ಕೊಳ್ಳೋದಕ್ಕೆ, ಯಾಕೆಂದ್ರೆ ನಮಗೆ ನಂಬರ್ಸ್ನ ಜ್ಞಾಪಕ ಇಟ್ಕೊಳ್ಳೋದಕ್ಕೆ, ಈಗ ನೋಡಿ ಕ್ರಿಕೆಟಲ್ಲಿ ಸ್ಕೋರ್, ಈಗ ಒಂದು ಬಾಲ್ಗೆ ಸಿಕ್ಸ್ ಹೊಡೆದ, ನಾಲ್ಕು ಸಿಕ್ಸು ಐದು ಫೋರು ಅಂದರೆ ಈಸಿಲಿ ಕ್ಯಾಲ್ಕುಲೇಟ್ ಮಾಡಿಬಿಡ್ತೀವಿ.
ಹೌದು.
ನಾಲ್ಕು ಸಿಕ್ಸು ಅಂದರೆ ಇಪ್ಪತ್ನಾಲ್ಕು ರನ್ನು, ಐದು ಫೋರು ಅಂದರೆ ಇಪ್ಪತ್ತು ರನ್ನು ಅಂತ.
ಹಾ.
ಅದೇ ಥರ ಈ ಇಪ್ಪತ್ನಾಲ್ಕನ್ನ ಯಾವ ಥರ ಜ್ಞಾಪಕ ಇಟ್ಕೊಳ್ಳೋದು ಅನ್ನೋದಕ್ಕೆ ನಾನು ಎರಡು ಥರ ಹೇಳ್ತೀನಿ.
ಹ್ಮ್.
ನಮ್ಮಲ್ಲಿ ಸಿಕ್ಸ್ ಇಲ್ಲ, ಫೈವ್ಸ್ ಇದೆ.
ಓಕೆ. ಓಕೆ.
ಸೊ ನಾಲ್ಕು ಫೈವು ಒಂದು ಫೋರ್, ನಾಲ್ಕು ಫೈವ್ ಅಂದರೆ ಇಪ್ಪತ್ತು, ಒಂದು ಫೋರ್ ಅಂದರೆ ನಾಲ್ಕು, ಸೊ ಇಪ್ಪತ್ನಾಲ್ಕು.
ಓಕೆ. ಹಾ.
ಸೊ ಈ ನಾಲ್ಕು ಫೈವ್ಸ್ ಯಾವುದು?
ಓಕೆ. ಹ್ಮ್.
ಮೊದಲನೇ ಫೈವ್ ಅಂದರೆ ಪಂಚಭೂತಾಸ್.
ಓಕೆ.
ಸೊ ನಮ್ಮ ದೇಹ ಈ ಫಿಸಿಕಲಿ ನಾವೇನು ಕಾಣ್ತಿದ್ದೀವಿ ಅದಕ್ಕೆ ಕಾರಣವಾಗಿರುವಂಥದ್ದು ಪಂಚಭೂತಾಸ್. ತುಂಬ ಜನಕ್ಕೆ ಗೊತ್ತಿರುವಂಥದ್ದು ಫೈವ್ ಎಲಿಮೆಂಟ್ಸ್: ಆಕಾಶ, ವಾಯು, ಅಗ್ನಿ, ಆಪಹ, ಪೃಥ್ವಿ.
ಹ್ಮ್. ಪೃಥ್ವಿ.
ಆಪಹ ಅಂದರೆ ನೀರು, ಪೃಥ್ವಿ ಅಂದರೆ ಮಣ್ಣು.
ಬನ್ನಿ.
ಮಿಕ್ಕಿದ್ದೆಲ್ಲ ಗೊತ್ತು, ವಾಯು, ಅಗ್ನಿ, ಆಕಾಶ ಅಂದರೆ ಗೊತ್ತಾಗುತ್ತೆ.
ಹ್ಮ್.
ನಾನು ಇದೇ ಶಬ್ದಗಳನ್ನೇ ಉಪಯೋಗಿಸ್ತೀನಿ, ಯಾಕೆಂದರೆ ನಾವು ಆ ಸಂಸ್ಕೃತ ಪದಗಳನ್ನೇ ಉಪಯೋಗಿಸಿದ್ರೆ ಹೆಚ್ಚು ಜ್ಞಾಪಕ ಇರುತ್ತೆ.
ಹೌದು.
ಸ್ಪೇಸ್ ಅಂದರೆ ಅರ್ಥ ಹೇಳೋಕ್ಕಾಗಲ್ಲ, ಆಕಾಶ ಅಂದರೆ ಅರ್ಥ ಚೆನ್ನಾಗಿ ಕರೆಕ್ಟಾಗಿ ಹೇಳ್ಬೋದು.
ಹ್ಮ್.
ಸೊ ಈ ಪಂಚಭೂತಗಳಾಯಿತು, ಫಸ್ಟ್ ಫೈವ್ ಆಯಿತು.
ಓಕೆ.
The second five ಏನಪ್ಪ ಅಂದರೆ ಪಂಚ ಜ್ಞಾನೇಂದ್ರಿಯ, ಅಂದರೆ ಸೆನ್ಸ್ ಆರ್ಗನ್ಸ್.
ಓಕೆ. ಹ್ಮ್.
ಯಾವುದರಿಂದ ನಮಗೆ ಜ್ಞಾನ ಹುಟ್ಟುತ್ತೆ ಅದು ಜ್ಞಾನೇಂದ್ರಿಯ.
ಓಕೆ.
ಐದರಿಂದ ನಮಗೆ ಜ್ಞಾನ ಹುಟ್ಟುತ್ತೆ.
ಹ್ಮ್.
ಯಾವುದು ಅದು? ಶ್ರೋತೃ ಚಕ್ಷು ಸ್ಪರ್ಶನಂ ಚ ರಸನಂ ಘ್ರಾಣಮೇವಚ. ಭಗವದ್ಗೀತೆಯಲ್ಲಿ ಕೃಷ್ಣ ಹದಿನೈದನೇ ಅಧ್ಯಾಯದಲ್ಲಿ ಹೇಳಿರೋದು ಇದು.
ಓಕೆ.
ಐದು ಪಂಚ ಜ್ಞಾನೇಂದ್ರಿಯಗಳು ಯಾವುದದು? ಶ್ರೋತೃ ಕಿವಿ, ಚಕ್ಷು ಕಣ್ಣು, ಸ್ಪರ್ಶ ಅಂದರೆ ಸ್ಕಿನ್,
ಹ್ಮ್. ಹ್ಮ್.
ರಸ.
ರಸನ ಅಂದರೆ ರುಚಿ. ರುಚಿಯಿಂದ ನಮ್ಗೆ ಗೊತ್ತಾಗುತ್ತೆ, ಓ ಈ ಸ್ವೀಟ್ ಚೆನ್ನಾಗಿದೆ, ಈ ಹಣ್ಣು ಚೆನ್ನಾಗಿದೆಯಾ ಇಲ್ವಾ ಅಂದರೆ ಒಂದು ಬಾಯಿಗೆ ಹಾಕೊಂಡು ನೋಡ್ತೀವಿ. ಏನೋ ಒಂದು ದ್ರಾಕ್ಷಿ ತೊಗೊಳಕ್ಕೆ ಹೋಗ್ತೀವಿ, ಏನಪ್ಪ ಹುಳಿ ಇದೆಯಾ ಸಿಹಿ ಇದೆಯಾ ಅಂತೀವಿ.
ಹೌದು.
ಒಂದು ಬಾಯಿಗೆ ಹಾಕೊಂಡ್ರೆ ಗೊತ್ತಾಗುತ್ತೆ, ಹುಳಿ ಇದ್ದರೆ ತೊಗೊಳಲ್ಲ, ಬಿಟ್ಟು ಹೋಗ್ಬಿಡ್ತೀವಿ.
ಹ್ಮ್.
ಸೊ ಗೊತ್ತಾಗೋದು ರಸನ, ಅದು ಅದು ಜ್ಞಾನೇಂದ್ರಿಯ.
ಓಕೆ.
ನಮಗೆ ಅದು ಹಣ್ಣು ರುಚಿ ಇದೆಯಾ ಇಲ್ವಾ ಅಂತ ಗೊತ್ತಾಗುವಂಥದ್ದು ಜ್ಞಾನ, ಅದು ಜ್ಞಾನೇಂದ್ರಿಯ.
ಹ್ಮ್. ಓಕೆ.
ಅದೇ ತರಹ ವಾಸನೆಯಿಂದ ಅದು ಘ್ರಾಣ, ಘ್ರಾಣ ಇಂದ್ರಿಯ ಅದು.
ಹ್ಮ್. ಹ್ಮ್.
ಅಂದರೆ ಒಳ್ಳೆ ವಾಸನೆನೋ ಕೆಟ್ಟ ವಾಸನೆನೋ ಅಂತ ಗೊತ್ತಾಗಬೇಕು ಅಂದರೆ ಮೂಗು ಚೆನ್ನಾಗಿ ಕೆಲಸ ಮಾಡಬೇಕು.
ಹ್ಮ್.
ಕೋಲ್ಡ್ ಆಯಿತು, ಕಾಫ್ ಆಯಿತು ಅಂದಾಗ ಯಾವ ವಾಸನೆನೂ ಗೊತ್ತಾಗಲ್ಲ. ಎಷ್ಟು ರುಚಿ ರುಚಿಯಾಗಿ ಅಡುಗೆ ಮಾಡಾಕಿದ್ರು ಒಳ್ಳೆ ಸ್ಮೆಲ್ಲೇ ಬರಲ್ಲ ಅದರಲ್ಲಿ.
ಹೌದು.
ಸೊ ಹಾಗಾಗಿ ನಮ್ಮೊಳಗಡೆ ಇರೋ ಇಂದ್ರಿಯ ಇದು ಪಂಚ ಜ್ಞಾನೇಂದ್ರಿಯ. ಇದು ಎರಡನೇ ಫೈವ್.
ಹ್ಮ್.
ಮೂರನೇ ಫೈವ್ ಏನಂತಂತಂದರೆ ಪಂಚ ಕರ್ಮೇಂದ್ರಿಯ.
ಓಕೆ.
ಜ್ಞಾನ ಆದರೆ ಜ್ಞಾನ ಮಾಡೋದು, ಜ್ಞಾನ ಅಂದರೆ ನಮಗೆ ಏನೋ ಒಂದು ತಿಳುವಳಿಕೆ ಬರೋದಕ್ಕೆ ಬರೋದು ಜ್ಞಾನೇಂದ್ರಿಯ ಆದರೆ ಕೆಲಸ ಮಾಡುವಂತಹ ಆರ್ಗನ್ಸ್ಗಳು ಕರ್ಮೇಂದ್ರಿಯ.
ಹ್ಮ್.
ಕರ್ಮ ಅಂದ್ರೇ ಕೆಲಸ.
ಹ್ಮ್.
ಯಾವುದಿದು ಐದು ಕರ್ಮೇಂದ್ರಿಯ? ವಾಕ್, ಪಾದ, ಪಾಣಿ, ಪಾಯು, ಉಪಸ್ಥ ಅಂತ ಮೂರು ನಮ್ಗೆ ಅರ್ಥ ಆಗುತ್ತೆ.
ಓಕೆ.
ವಾಕ್ ಅಂದರೆ ಗೊತ್ತು, ವಾಗೀಂದ್ರಿಯ, ಮಾತಾಡೋ ಶಕ್ತಿ.
ಹ್ಮ್.
ಟಂಗ್, ನಾಲ್ಗೆ ಇದೆ ಅಂದರೆ ಮಾತಾಡ್ತೀವಿ ನಾವು. ಮಾತಾಡೋ ಶಕ್ತಿ, ಮಾತಾಡೋದ್ರಿಂದ ಕೆಲಸ ಮಾಡ್ತೀವಿ. ಅವ್ರಿಗೆ ಹೇಳ್ತಾರೆ, ಹೇ ಇದು ಮಾಡ್ರಿ ಅಂತೀವಿ, ಅವ್ರು ಮಾಡ್ತಾರೆ.
ಹ್ಮ್. ಹ್ಮ್.
ಹೇಳೋಕ್ಕಾಗದೇ ಇದ್ರೆ ಮಾಡೋಕ್ಕಾಗಲ್ಲ ಅದು. ಸೊ ಅದು ಕರ್ಮೇಂದ್ರಿಯ.
ಹೌದು. ಓಕೆ.
ಪಾದ, ನಡೀತೀವಿ, ಹಾಗಾಗಿ ಕಾಲಿಲ್ದೇ ಇದ್ರೆ ನಡೆಯೋಕ್ಕಾಗಲ್ಲ, ಕಾಲಿರೋದ್ರಿಂದ ನಡಿತೀವಿ, ಅದು ಪಾದ.
ಪಾದ.
ಪಾಣಿ, ಪಾಣಿಗ್ರಹಣ ಅಂತಾರೆ ಮದುವೆಗೆ, ಪಾಣಿಗ್ರಹಣ ಅಂತ ಅಲ್ಲ, ಈ ಶಾಸ್ತ್ರ ಪುರಾಣದ ಕಥೆಗಳಲ್ಲಿ ಪಾಣಿಗ್ರಹಣ ಮಾಡ್ಕೊಂಡ್ರು ಅಂತಂದ್ರೆ ಮದುವೆ ಆದ್ರು, ಕೈ ಹಿಡ್ಕೊಂಡ್ರು ಅಂತ ಪಾಣಿಗ್ರಹಣ ಅಂದ್ರೆ.
ಹ್ಮ್. ಹೌದು. ಹ್ಮ್.
ಹಿಂದಿನ ಕಾಲದಲ್ಲಿ ಕೈ ಹಿಡ್ಕೊಂಡ್ರೆ ಮದುವೆ ಅಂತ ಅರ್ಥ.
ಹ್ಮ್.
ಸೊ ಪಾಣಿ ಅಂದ್ರೆ ಕೈ, ಕೈಯಿಂದ ಕೆಲಸಗಳು ಮಾಡ್ತೀವಿ, ಪಾಣಿ.
ಓಕೆ.
ಪಾಯು, ಉಪಸ್ಥ, ಇದೆರಡು ಹೊಸ ವರ್ಡ್ಸ್ ನಮಗೆ.
ಹ್ಮ್.
ಪಾಯು ಅಂದ್ರೆ ನಾವು ವಿಸರ್ಜನೆ ಕ್ರಿಯೆ ಮಾಡುವಂತಹ ಎರಡು ಅಂಗಗಳು.
ಓಕೆ.
ಸೊ ಪಾಯು ಮಲ ವಿಸರ್ಜನೆ ಮಾಡೋದಕ್ಕೆ ಪಾಯು, ಮೂತ್ರ ವಿಸರ್ಜನೆಗೆ ಜೆನಿಟಲ್ಸ್ ಏನು ಹೇಳ್ತೀವಿ ಅದು ಉಪಸ್ಥ.
ಓಕೆ.
ಇದು ಕಾಮನ್, ಅದು ಗಂಡಿರ್ಲಿ ಹೆಣ್ಣಿರ್ಲಿ ಎರಡಕ್ಕೂ ಪಾಯು ಉಪಸ್ಥ ಅಂತಲೇ ಹೇಳೋದು.
ಓಕೆ.
ಈ ಐದು ಕೆಲಸಗಳನ್ನು ಮಾಡುವಂಥದ್ದು.
ಓಕೆ.
ತ್ರೀ ಫೈವ್ಸ್ ಆಯಿತು.
ಹೌದು.
ಈಗ ನಾಲ್ಕನೇ ಫೈವ್ ಯಾವುದು ಅಂತ ಹೇಳಬೇಕು ನಾನು, ಅದು ಪಂಚ ತನ್ಮಾತ್ರ ಅಂತ.
ಹ್ಮ್. ಓಕೆ.
ಈ ಐದು ನಮ್ಮ ಒಳಗಡೆ ಇರುವಂಥದ್ದು. ಈ ನಾನೇನು ಹೇಳ್ತಾ ಇದ್ದೀನಿ, ಪಂಚ ತನ್ಮಾತ್ರ ಇದು ನಮ್ಮೊಳಗಡೆ ಇರೋದಲ್ಲ, ಹೊರಗಡೆ ಇರುವಂಥದ್ದು.
ಓಕೆ.
ಇದು ಪ್ರಪಂಚದಲ್ಲಿ ಇರೋದನ್ನ ನಾವು ಏನು ಗ್ರಾಸ್ಪ್ ಮಾಡ್ತೀವಿ, ವಿಷಯಗಳು ಅಂತ ಇದಕ್ಕೆ ವಿಷಯಗಳನ್ನು ನಾವು ಗ್ರಾಸ್ಪ್ ಮಾಡ್ತೀವಿ.
ಹ್ಮ್. ಹ್ಮ್.
ಆ ಜ್ಞಾನೇಂದ್ರಿಯದಿಂದ ನಾವು ಏನನ್ನ ಸೆಳ್ಕೊಳ್ತೀವಲ್ಲ ಅದು ಪಂಚ ತನ್ಮಾತ್ರ.
ಹ್ಮ್. ಓಕೆ.
ಇದಕ್ಕೆ ನಾವು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ.
ಓಕೆ.
ಶಬ್ದ ಕಿವಿಯಿಂದ ಕೇಳಿಸ್ಕೊಳ್ತೀವಿ. ಈಗ ಹೊರಗಡೆಯಿಂದ ಶಬ್ದನೇ ಇಲ್ಲದೆ ಇದ್ರೆ ಕಿವಿದ್ದೇನು ಪ್ರಯೋಜನ?
ಹ್ಮ್.
ಶಬ್ದ ಹೊರಗಿಂದ ಬರಬೇಕು. ಇಲ್ಲಿ ಇನ್ಸ್ಟ್ರೂಮೆಂಟಲ್ಲಿ ಅದು ಏನು ವೇವ್ ಲೆಂತ್ ಅದು ಬರುತ್ತೆ ನಮ್ಮ ಹ್ಯೂಮನ್ ಕೆಪಾಸಿಟಿಗೆ ಅಷ್ಟು ಮಾತ್ರ ಕೇಳಿಸುತ್ತೆ.
ಹೌದು.
ಬೇರೆ ಎಷ್ಟೋ ವೇವ್ ಲೆಂತ್ ಸೌಂಡ್ಸ್ ಇದೆ, ನಮಗೆ ಕೇಳಿಸಲ್ಲ.
ಹೌದು.
ಮಕ್ಕಳಿಗೆ ಕೇಳಿಸೋದೇ ಬೇರೆ, ದೊಡ್ಡವ್ರಿಗೆ ಕೇಳಿಸೋದೇ ಬೇರೆ, ವೇವ್ ಲೆಂತ್ ಚೇಂಜ್ ಆಗುತ್ತೆ. ಹಾಗಾಗಿ ಹೊರಗಡೆ ಸೌಂಡ್ ಇರಬೇಕು, ಅದು ಹೊರಗಿನ ಶಬ್ದ, ನಾವು ಒಳಗಡೆ ಹೇಳ್ಕೊಳ್ಳುವಂಥದ್ದು.
ಹ್ಮ್. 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 ಹ್ಮ್.
ಈ ಜ್ಞಾನ ಆಗಬೇಕು ಅಂದರೆ ಹೊರಗಡೆ ಸೌಂಡಿಂದ ನಾವು ಕೇಳಿಸ್ಕೊಳ್ತೀವಿ.
ಹೌದು.
ಈಗ ಈ ವಿಡಿಯೋ ಪಾಡ್ಕಾಸ್ಟ್ ಕೇಳ್ತಾ ಇದ್ದಾರೆ ಜನ, ಅದು ಕೇಳಿಸ್ಕೊಳ್ಳೋದಕ್ಕೆ ಕಿವಿನಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಸೌಂಡ್ ಅವ್ರದ್ದು ಮಿಶ್ ಆಫ್ ಆಗಿಬಿಟ್ರೆ, ಪಾಸ್ ಮಾಡಿಬಿಟ್ರೆ ಕೇಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಸೌಂಡ್ ಏನಿದೆ ಅದು ಪಂಚ ತನ್ಮಾತ್ರದಲ್ಲಿ ಒಂದು ಶಬ್ದ.
ಹ್ಮ್. ಓಕೆ.
ರೂಪ, ಅಂದರೆ ಹೊರಗಡೆ ನೋಡೋದಕ್ಕೆ ಏನಾದರೂ ಇರಬೇಕು.
ಹ್ಮ್.
ನೀವು ನನ್ನ ಎದುರಿಗಿದ್ದೀರಾ, ನಾನು ನಿಮ್ಗೆ ನೋಡ್ತಾ ಇದ್ದೀನಿ. ಯಾರು ಇಲ್ಲದಿದ್ರೆ ಯಾರನ್ನು ನೋಡೋಕೆ ಸಾಧ್ಯ ನಾನು?
ಹೌದು.
ಸೊ ಹಾಗಾಗಿ ರೂಪ ಜೊತೆಗೆ ಲೈಟು ಇರಬೇಕು.
ಹ್ಮ್
ಸೊ ರೂಪ, ಸ್ಪರ್ಶ. ಸ್ಪರ್ಶ ಅಂದರೆ ಟಚ್.
ಹ್ಮ್
ಹೊರಗಡೆ ಏನಾದರೂ ಇದ್ದರೆ ನಾನು ಏನಾದರೂ ಟಚ್ ಮಾಡಿದ್ರೆ ಟಚ್ ಮಾಡೋಕ್ಕೆ ಏನಾದ್ರು ಇರಬೇಕಲ್ಲ. ಆ ಪ್ರಪಂಚದಲ್ಲಿ ಇರುವಂಥದ್ದು ಅದು ರಾ ಮೆಟೀರಿಯಲ್. ಅದು ನಾವು ಸೆನ್ಸ್ ಮಾಡುವಂಥ ಕೆಪಾಸಿಟಿ ಇದೆಯಲ್ಲ, ಅದನ್ನು ಗ್ರಹಿಸೋ ಕೆಪಾಸಿಟಿ, ಅದು ಪಂಚತನ್ಮಾತ್ರ.
ಓಕೆ.
ಸ್ಪರ್ಶ, ರಸ.
ಹ್ಮ್
ನಾವು ಒಳ್ಳೆ ಜ್ಯೂಸ್ ಕುಡಿತೀವಿ, ಅದು ಎಷ್ಟು ಟೇಸ್ಟ್ ಆಗಿದೆ, ಸ್ವೀಟ್ ಕಮ್ಮಿ ಆಗಿದೆ ಅಂತ ಹೇಳ್ತೀವಿ. ನಾವು ಜ್ಯೂಸ್ ಅಂಗಡಿಗೆ ಹೋದರೆ ಐಸ್ ಇಲ್ಲದೆ ಮಾಡು ಅಂತ ಹೇಳ್ತೀವಿ, ಶುಗರ್ ಇಲ್ಲದೆ ಮಾಡು ಅಂತ ಹೇಳ್ತೀವಿ. ಬೈ ಮಿಸ್ಟೇಕ್ ಶುಗರ್ ಹಾಕಿ ಕೊಟ್ಬಿಟ್ಟಿದ್ದಾರೆ ಅವರು ಅಂದರೆ ಯಾಕ್ರಿ ಶುಗರ್ ಹಾಕಿ ಹೆಂಗೆ ಗೊತ್ತಾಗುತ್ತೆ? ನಾವು ಕುಡಿದಾಗ ಗೊತ್ತಾಗುತ್ತೆ, ಬರೀ ನೋಡಿದ್ರೆ ಗೊತ್ತಾಗಲ್ಲ.
ಹ್ಮ್ ಹೌದು.
ಆ ರಸನ ಅಂದರೆ ಆ ರುಚಿ ನೋಡುವಂಥ ಕೆಪಾಸಿಟಿ ಇದೆಯಲ್ಲ, ಅದು ಹೊರಗಡೆ ಇರೋದು. ರುಚಿ ಇರೋದು ಜ್ಯೂಸ್ ಒಳಗಡೆ, ನಾಲ್ಗೆಯಲ್ಲಿರೋದು ಇಂದ್ರಿಯ, ರುಚಿ ಇರೋದು ಜ್ಯೂಸ್ ಒಳಗೆ.
ಹೌದು. ಹ್ಮ್ ರುಚಿ ನೋಡೋದು.
ಅದನ್ನ ಎರಡು ಕನೆಕ್ಟ್ ಮಾಡುವಂಥದ್ದು ಇದು ಪಂಚತನ್ಮಾತ್ರ.
ಓಕೆ.
ಕೊನೆಯದು ಗಂಧ, ನಾಲ್ಕನೇದು ಸ್ಮೆಲ್.
ಹ್ಮ್
ಸೊ ಹೊರಗಡೆ ಸ್ಮೆಲ್ ಇದೆ ಅಂತಂತಂದ್ರೆ ಅದು ಎಕ್ಸ್ಟರ್ನಲ್ ಇರುವಂಥದ್ದು, ಅದನ್ನು ನಮ್ಮ ಮೂಗು ಗ್ರಹಿಸುತ್ತೆ.
ಹ್ಮ್
ಅದೇ ನಮಗೇನೋ ಕೋಲ್ಡ್ ಆಯಿತು, ಕಾಫ್ ಆಯಿತು, ಏನೋ ಫೀವರ್ ಬಂತು, ಅಷ್ಟು ನಮ್ಮ ಇಮ್ಯುನಿಟಿ ಚೆನ್ನಾಗಿಲ್ಲ ಅಂದರೆ ಯಾವ ಇಂದ್ರಿಯಗಳು ಕೆಲಸ ಮಾಡಲ್ಲ. ಮೂಗು ವಾಸನೆ ಹಿಡಿಯಲ್ಲ, ಕಣ್ಣು ನೆಟ್ಟಗೆ ಕಾಣಿಸಲ್ಲ, ಯಾವುದು ಕಾಣಿಸಲ್ಲ. ಸೊ ಹಾಗಾಗಿ ಆ ಮೂಗಿನ ಕೆಪಾಸಿಟಿ ಅದು ಹೊರಗಡೆ ಸಹ ಇದ್ರೂ ಕೂಡ ಇದು ಗ್ರಹಿಸೋಕೆ ಸಾಧ್ಯ ಆಗಲ್ಲ.
ಹೌದು. ಹ್ಮ್ ಓಕೆ.
ಸೊ ಇದು ಪಂಚತನ್ಮಾತ್ರ. ಸೊ ನಾಲ್ಕು ಫೈವ್ಸನ್ನು ನಾವು ಹೇಳಿದ್ದೀವಿ.
ಹ್ಮ್ ಪಂಚಭೂತ, ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯಗಳು, ಆಮೇಲೆ ಪಂಚ ತನ್ಮಾತ್ರಗಳು.
ಮೊದಲನೇ ಫೈವ್ ಬಂದು ಪಂಚಭೂತಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ನಾಲ್ಕಾಯ್ತು, ಫೋರ್ ಫೈವ್ಸ್ ಆಯಿತು.
ಹೌದು. ಹ್ಮ್
ಈಗ ಕೊನೆಯಲ್ಲಿ ಉಳಿದು ಒಂದು ಫೋರ್ ಮಾತ್ರ ಉಳಿದಿದೆ. ನಾವು ಒಂದು ಫೋರ್ ಹೊಡೆದ್ಬಿಟ್ರೆ we will win the match. So four ಅಂದರೆ ಯಾವುದು? ಇದು ತುಂಬ ಮುಖ್ಯವಾದ. ಈ ಇಪ್ಪತ್ತನ್ನ ನಾವು ಅನುಭವಿಸೋದು ಯಾವುದರಿಂದ ಅಂದರೆ ಮೈಂಡ್, ಮನಸ್ಸಿನಿಂದ.
ಹ್ಮ್
ಸೊ there are ನಾಲ್ಕು ಫ್ಯಾಕಲ್ಟೀಸ್ ಇದೆ ಮೈಂಡ್ದು. ಈ ನಾಲ್ಕು ಫ್ಯಾಕಲ್ಟಿಲಿ ಮುಖ್ಯವಾದದ್ದು ಮನಸ್ಸು.
ಓಕೆ.
ಮನಸ್ಸು ಇದಕ್ಕೆ ನಾಲ್ಕು ಶಂ ಸಂಸ್ಕೃತ ಶಬ್ದಗಳಿದೆ ಶಾಸ್ತ್ರದಲ್ಲಿ ಹೇಳಿರೋದು. ಮನಃ, ಬುದ್ಧಿ, ಅಹಂಕಾರ, ಚಿತ್ತ.
ಓಕೆ.
ಏನಿದಂದ್ರೆ ಮನಸ್ಸು ಅಂದ್ರೆ ಈಗ ನಾವು ಏನಾದರೂ ನೋಡಿದ್ರೆ ಕಣ್ಣನ ಮೂಲಕ ನೋಡ್ತೀವಿ, ಹೊರಗಡೆ ಇರೋ ಆಬ್ಜೆಕ್ಟ್ ಅನ್ನ ನೋಡ್ತೀವಿ ಕಣ್ಣಿನ ಮೂಲಕ. ಆದ್ರೆ ನೋಡೋದು ಮನಸ್ಸು.
ಹೌದು.
ಆದ್ರೆ ಕಿವಿ ಮೂಲಕ ನೋಡೋಕ್ಕಾಗಲ್ಲ, ಆದ್ರೆ ಕಣ್ಣೇ ಬೇಕು.
ಹ್ಮ್
ಕಣ್ಣು ಮುಚ್ಚಿದ್ರು ನೋಡೋಕ್ಕಾಗಲ್ಲ, ಆದ್ರೆ ಮನಸ್ಸು ನೋಡುತ್ತದನ್ನ.
ಹ್ಮ್
ಅದೇ ತರ ಏನೇ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಮನಸ್ಸು ಕಾಲ್ಗಳತ್ತೆ, ಹೋಗ್ಬೇಕು ಅಂತ ಅನ್ಕೊಂಡ ತಕ್ಷಣ ನಾವು ನಡೆಯಕ್ಕೆ ಶುರು ಮಾಡ್ತೀವಿ.
ಹ್ಮ್
ಸೊ ಆಕ್ಚುಲಿ ಮಾಡೋದು ಮನಸ್ಸು.
ಹ್ಮ್
ಸೊ ಅದು ಫಸ್ಟು ಆಸೆಗಳು ಬರುತ್ತೆ, ಇದೇನೋ ತಿನ್ಬೇಕು ಅಂತ ಆಸೆ ಬಂದ ತಕ್ಷಣ ಹೋಗ್ತೀವಿ ಅಲ್ಲಿಗೆ, ಅದು ಕಾಲಿಂದ ಹೋಗ್ತೀವಿ, ಆಮೇಲೆ ಬಾಯಲ್ಲಿ ತಿಂತೀವಿ, ರಸನ ಎಲ್ಲನೂ ವರ್ಕ್ ಆಗುತ್ತೆ. ಆದರೆ ವರ್ಕ್ ಆಗೋದು ಮನಸ್ಸು. ನೆಕ್ಸ್ಟು ಬುದ್ಧಿ. ಈಗ ಏನೇನೋ ಬುದ್ಧಿ ಬರುತ್ತೆ, ಕೆಟ್ಟ ಬುದ್ಧಿ ಬರುತ್ತೆ, ಒಳ್ಳೆ ಬುದ್ಧಿ ಬರುತ್ತೆ. ಈ ಮಕ್ಕಳಿಗೆ ಬೈತೀವಿ, ಏ ಅವನಿಗೆ ಬುದ್ಧಿ ಇಲ್ಲ ಬಿಡು ಅಂತ. ಯಾಕೆ ಅಂದರೆ ಬುದ್ಧಿ ಬರಬೇಕು ಅಂದರೆ ಅದಕ್ಕೊಂದು ಮೆಚುರಿಟಿ ಲೆವೆಲ್ ಬೇಕು.
ಹೌದು.
ವಯಸ್ಸು ಆಗ್ತಾ ಆಗ್ತಾ, ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಬುದ್ಧಿ ಜಾಸ್ತಿ ಆಗಬೇಕು.
ಹ್ಮ್
ಎಷ್ಟು ಕೆಲವರಿಗೆ ಎಷ್ಟೇ ವಯಸ್ಸಾದರೂ ಬುದ್ಧಿ ಬೆಳೆದಿರಲ್ಲ. ಸೊ ಆ ಬುದ್ಧಿ ಅಂದರೆ ವಿವೇಕ, ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ತಿಳ್ಕೊಳ್ಳೋದು ಬುದ್ಧಿ.
ಹ್ಮ್
ಎರಡನೇದಾಯ್ತು ನಾಲ್ಕರಲ್ಲಿ. ಮೂರನೇದು ಅಹಂಕಾರ ಅಂತೀವಿ.
ಓಕೆ.
ಅಹಂಕಾರ is A faculty. ಅದೇನಪ್ಪ ಅಂದರೆ ನಾನು ಮಾಡ್ತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ, ನನ್ಗೆ ಒಳ್ಳೆ ನಿದ್ದೆ ಬಂತು ನಿನ್ನೆ ರಾತ್ರಿ ಅಂತ ಹೇಳ್ತೀವಿ ಬೆಳಗ್ಗೆ ಎದ್ದ ತಕ್ಷಣ.
ಹ್ಮ್
ಈ ನಾನು ಅನ್ನೋ ಫೀಲಿಂಗ್ ಇದೆಯಲ್ಲ, ಇದು ಈಗೋ ಅಲ್ಲ.
ಹ್ಮ್
ಅಹಂಕಾರ ಅಂದರೆ ನಾನು ಅನ್ನುವಂತಹ ಒಂದು ಎಕ್ಸ್ಪೀರಿಯನ್ಸ್ ನನಗೇನಿದೆ ಅದು ಬರ್ತಾ ಇರೋದು ಈ ಒಂದು ಫ್ಯಾಕಲ್ಟಿಯಿಂದ.
ಹ್ಮ್
ಅದು ಕೂಡ ಈ ಇಪ್ಪತ್ನಾಲ್ಕರಲ್ಲಿ ಒಂದು.
ಓಕೆ.
ಮತ್ತೆ ನಾನು ಮಾಡಿದ್ದೆ ಅಂತ ಒಂದು ಜ್ಞಾಪಕ ಇರುತ್ತಲ್ಲ, ಮೆಮೊರಿ, ಅದು ನಾಲ್ಕನೇದು, ಚಿತ್ತ ಅಂತ ಕರಿತೀವಿ ಅದು.
ಹೌದು ಹೌದು
ಸೊ it is ನಮ್ಮ ಈ ಸಿ ಡಿನಲ್ಲಿ, ಸಿ ಡಿ ರಾಮ್ಗಳಲ್ಲಿ ಎಲ್ಲ ಸ್ಟೋರ್ ಆಗಿರುತ್ತಲ್ಲ ಕಂಪ್ಯೂಟ್ರಲ್ಲಿ. ನಮ್ಮ ಹ್ಯೂಮನ್ ಕಂಪ್ಯೂಟ್ರಲ್ಲಿ ಸ್ಟೋರೇಜ್ ಏನಾಗಿರುತ್ತೆ, ಆಲ್ the data ಏನು ಸ್ಟೋರ್ ಆಗುತ್ತೆ ನಮ್ಮದು, ಈ ಜನ್ಮದ್ದು, ಹಳೆ ಜನ್ಮದ್ದು ಎಲ್ಲ ಪ್ರತಿಯೊಂದು ಕ್ಷಣ ನಾವೇನು ಕಳೆದಿದ್ದೀವಿ ಜೀವನದಲ್ಲಿ ಎಲ್ಲನೂ ಇಲ್ಲಿ ಸ್ಟೋರ್ ಆಗಿರುತ್ತೆ.
ಓಕೆ.
ನಮಗೆ ರಿಟ್ರೀವ್ ಮಾಡೋಕ್ಕಾಗಲ್ಲ ಅಷ್ಟೇ, ಆದರೆ ಸ್ಟೋರ್ ಆಗಿರುತ್ತೆ, ಅದು ಮೆಮೊರಿ.
ಹ್ಮ್
ಅದಕ್ಕೆ ಚಿತ್ತ ಅಂತ ಹೇಳ್ತೀವಿ. ಸೊ ಈ ನಾಲ್ಕು faculty mind.
Okay.
Four fives ಆಯಿತು, ಒಂದು ಫೋರ್ ಆಯಿತು.
Four five.
ಈ ಇಪ್ಪತ್ನಾಲ್ಕು ಇದೆಲ್ಲ ಜಡ ವಸ್ತುಗಳು. ಇದು ಯಾವುದಕ್ಕೂ ಜೀವ ಇಲ್ಲ, ಮನಸ್ಸಿಗೂ ಜೀವ ಇಲ್ಲ, ಬುದ್ಧಿಗೂ ಜೀವ ಇಲ್ಲ.
Okay. ಹ್ಮ್
ಇದು ನಮ್ಮ ಜೊತೆ ಕನೆಕ್ಟ್ ಆಗಿರೋದ್ರಿಂದ ವರ್ಕ್ ಆಗ್ತಾ ಇದೆ ಅಷ್ಟೇ.
ಓಕೆ.
ಕನೆಕ್ಟ್ ಆಗಿರೋದು ನಮಗೆ, ನಮ್ಮ ಜೀವಕ್ಕೆ ಕನೆಕ್ಟ್ ಆಗಿದೆ ಇದು.
ಹ್ಮ್
ಅದನ್ನು ಕನೆಕ್ಟ್ ಮಾಡಿಸಿರೋರು ಯಾರು, ಅದು ಮುಖ್ಯ. ಆ ಮಾಡಿಸಿರೋರು ಈ ಇಪ್ಪತ್ನಾಲ್ಕು ಎನರ್ಜಿ ಫಾರ್ಮ್ಸು.
ಹ್ಮ್
ಅದೇ ಸುಷುಮ್ನ ಏನು ಒಂದಿದೆ ಅದು ಇಪ್ಪತ್ನಾಲ್ಕು ಬ್ರಾಂಚ್ ಆಗಿ ಈ ಇಪ್ಪತ್ನಾಲ್ಕು ಫ್ಯಾಕಲ್ಟೀಸ್ ಏನಿದೆ ನಮ್ಮ ಬಾಡಿನಲ್ಲಿ ಅದನ್ನು ಕಂಟ್ರೋಲ್ ಮಾಡ್ತಾ ಇದೆ.
ಓಕೆ.
ನಾವು ಏನೇ ಒಂದು ಎಂಜಾಯ್ ಮಾಡಿದ್ವಿ, ಒಂದು ಒಳ್ಳೆ ಕಾಫಿ ಕುಡಿದ್ವಿ, ಆಹಾ ಅಂದರೆ ಅದಕ್ಕೆ ನಾವು thanks ಹೇಳಬೇಕಾಗಿರೋದು ಕಾಫಿಗೂ ಅಲ್ಲ, ನಮಗೂ ಅಲ್ಲ, ಕಾಫಿ ಮಾಡಿಕೊಟ್ಟವ್ರಿಗೂ ಅಲ್ಲ, ನಮ್ಮ ಒಳಗಡೆ ಆ ಇಪ್ಪತ್ನಾಲ್ಕು ಎನರ್ಜಿ ಫಾರ್ಮ್ಸ್ ಇದೆ. ಇದನ್ನೇ ನಾವು ಆ ಎನರ್ಜಿ ಅಂದರೆ ಒಂದೊಂದು ಬೇರೆ ಬೇರೆ ಫ್ರೀಕ್ವೆನ್ಸಿ ಇರುವಂಥದ್ದು, ಒಂದೇ ಎನರ್ಜಿ ಬೇರೆ ಬೇರೆ ಫ್ರೀಕ್ವೆನ್ಸಿ ಇದೆ ಅಷ್ಟೇ.
ಹ್ಮ್
ಅದು ಅದು ಒಬ್ಬನೇ ಭಗವಂತ ಒಳಗಡೆ ಇರೋನು ಇಪ್ಪತ್ನಾಲ್ಕು ಬೇರೆ ಬೇರೆ ಕೆಲಸ ಮಾಡೋದಕ್ಕೆ ಬೇರೆ ಬೇರೆ ಫ್ರೀಕ್ವೆನ್ಸಿನಲ್ಲಿ ಮಾಡಬೇಕಾಗತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಬೇರೆ ಬೇರೆ ಫಾರ್ಮ್ಸ್ ಇದೆ. ಅದನ್ನೇ ನಾವು ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಈ ಐದು ಇದೆಯಲ್ಲ, ಇದು ಐದು ಪಂಚಭೂತಕ್ಕೆ.
ಓಕೆ.
ಮುಂದಿನ ಐದು ಅದು ಪಂಚ ಕರ್ಮೇಂದ್ರಿಯಕ್ಕೆ.
ಹ್ಮ್ ಕರ್ಮೇಂದ್ರಿಯಕ್ಕೆ.
ಅದರ ನೆಕ್ಸ್ಟ್ ಫೈವ್ ಏನಿದೆ ಅದು ಪಂಚ ಜ್ಞಾನೇಂದ್ರಿಯಕ್ಕೆ. ಅದರ ನೆಕ್ಸ್ಟ್ ಫೈವ್ ಇದೆ ಅದು ಪಂಚ ತನ್ಮಾತ್ರಕ್ಕೆ.
ಪಂಚ ತನ್ಮಾತ್ರ.
ಕೊನೆಯ ನಾಲ್ಕು
ಹ್ಮ್
ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಚಿತ್ತಕ್ಕೆ ಲಾಸ್ಟ್.
ಓಕೆ.
ಸೊ ಈ ಇಪ್ಪತ್ನಾಲ್ಕು ಸೇರಿ ಕೆಲಸ ಮಾಡ್ತಿರೋದ್ರಿಂದನೇ ನಮ್ಮ ಜೀವನ ನಡೀತಾ ಇದೆ, ಈ ಬಾಡಿ ವರ್ಕ್ ಆಗ್ತಾ ಇದೆ, ಇದು ಕೆಲಸ ಮಾಡ್ತಾ ಇದೆ ಕರೆಕ್ಟಾಗಿ. ಸಪೋಸ್ ನನಗೇನೋ ಕಣ್ ಕಾಣಿಸ್ತಿಲ್ಲ, ಯಾರಿಗೋ ಕಣ್ ಕಾಣಿಸಲ್ಲ ಅಂದರೆ ಅವ್ರಿಗೆ ಇಪ್ಪತ್ನಾಲ್ಕಿಲ್ಲ, ಒಂದು ಕಡಿಮೆ, ಇಪ್ಪತ್ತ್ಮೂರೇ ಕೆಲಸ ಮಾಡ್ತಿರೋದು.
ಓಕೆ ಓಕೆ.
ಯಾರಿಗೋ ನಡೆಯೋಕ್ಕಾಗ್ತಾ ಇಲ್ಲ, ವೀಲ್ ಚೇರ್ ಮೇಲೆ ಹೋಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಪಾದ ಕೆಲಸ ಮಾಡ್ತಾ ಇಲ್ಲ, ಇಪ್ಪತ್ತ್ಮೂರೇ ಕೆಲಸ ಮಾಡ್ತಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇಮ್ಯಾಜಿನ್ ಮಾಡಿ, ಇಪ್ಪತ್ನಾಲ್ಕಲ್ಲಿ ಒಂದು ಕಮ್ಮಿ ಆದರೂ ನೀವು ನಿಮ್ಮನ್ನ ಅಂಗವಿಕಲರು ಅಂದ್ಬಿಡ್ತಾರೆ.
ಬಹಳ ಕಷ್ಟ.
ಒಂದು ಪೂರ್ತಿ ಜೀವನಕ್ಕೆಲ್ಲ ಒಂದು ದಿನ ಯಾವುದೋ ಒಂದು ವರ್ಕ್ ಮಾಡದೇ ಇದ್ರೂ ಕಷ್ಟ. ನನ್ಗೆ ಯಾಕೋ ಕಣ್ಣು ಮಂಜು ಮಂಜು ಆಗ್ತಾ ಇದೆ ಅಂದರೆ ಕನ್ನಡ ಕಾರ್ಡ್ ತೊಗೊಂಡ್ಮೇಲೆ ಸರಿ ಹೋಗುತ್ತೆ ಹೊರತು ಅಲ್ಲಿವರೆಗೂ ಕಷ್ಟಪಡ್ತೀವಿ.
ಹೌದು.
ಹಾಗಾಗಿ ಇಪ್ಪತ್ನಾಲ್ಕು ಎನರ್ಜಿ ಫಾರ್ಮ್ಸ್ ಆ ಭಗವತ್ ಶಕ್ತಿಗಳಿಗೆ ನಾವು ಶರಣಾದರೆ ಅದು ಪ್ರತಿತನೇ ಕೆಲಸ ಮಾಡ್ತಾ ಇರೋವರೆಗೂ ನಾವು ಏನು ಅಂದ್ಕೊಳ್ಳಲ್ಲ.
ಹ್ಮ್
ಯಾವಾಗ ಪ್ರಾಬ್ಲಮ್ ಬರುತ್ತೆ ಆವಾಗಲೇ ನಾವು ಹೋಗ್ತೀವಿ ದೇವ್ರ ಹತ್ರ.
ಹ್ಮ್
ಸೊ ಪ್ರತಿದಿನ ನಾವು ಅವನನ್ನು ಜ್ಞಾಪಿಸ್ಕೊಳ್ತಾ ಇದ್ರೆ ಆ ಪ್ರಾಣಯಜ್ಞ ಮಾಡಿದಾಗ ಇಪ್ಪತ್ನಾಲ್ಕು ಭಗವತ್ ಶಕ್ತಿಗಳಿಗೆ ನಮಃ ನಮಃ ಅಂತ ನಮಸ್ಕಾರ ಮಾಡ್ತೀವಿ. ಆಲ್ಸೋ ಅದು ನ ಮಾಮ ಅಂತ, ನಂದಲ್ಲ ನೀನು ಮಾಡ್ತಾ ಇದೀಯಾ ಅಂತ.
ನ ಮಮ ಅಂತ, ಅದು ನಮಹನ ನ ಮಮ ಅಂತಾನು ಅರ್ಥ ಮಾಡ್ತಾರೆ. ಸೊ ಅದನ್ನೆಲ್ಲ ಕೊಡ್ತಾ ಇದೆಯಾ ನನಗೆ ಅಂತ ಹೇಳಿ ಶರಣಾಗೋದಿದೆಯಲ್ಲ, ಅದು ಮೊದಲನೇ ಸ್ಟೇಜ್ನ ಇಪ್ಪತ್ನಾಲ್ಕು ಉಸಿರುಗಳನ್ನ ತಗೊಳ್ಳೋದಕ್ಕೆ, ಆ ಇಪ್ಪತ್ನಾಲ್ಕು ಹೆಸರುಗಳನ್ನ ಕೇಳೋದಕ್ಕೆ ಕಾರಣ.
ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಸರ್. ತುಂಬಾ ತುಂಬಾ ಅದ್ಭುತವಾಗಿತ್ತು ಇದು. It it was very interesting because ಇದು ಈ ತರ ಒಂದು ಇಪ್ಪತ್ನಾಲ್ಕು ಅನ್ನೋದು ಏನ್ ನಂಬರ್ ಇದೆ, ಏನಕ್ಕೆ ಸ್ಪೆಸಿಫಿಕ್ ಆಗಿ ಇಪ್ಪತ್ನಾಲ್ಕೇ ಇದೆ ಅನ್ನೋದು ನೀವು ಹೇಳಿದ್ದೀರಾ. ತುಂಬಾ ಚೆನ್ನಾಗಿ ಹೇಳಿದ್ದೀರಾ, thank you. ನನಗೆ ಇದೇ ತರಾನೇ ಇನ್ನೂ ಬೇರೆ ಕ್ವೆಶನ್ಸ್ ಇದೆ, ಅದನ್ನ ನಿಮಗೆ ಮುಂದಿನ ಎಪಿಸೋಡಲ್ಲಿ ಕೇಳ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ. Thank you.